ಕೊನೆ ಕ್ಷಣದ SSLC ಗಣಿತ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಮಾದರಿ ಪ್ರಶ್ನೆ ಪತ್ರಿಕೆ ಅಂದ್ರೆ ಒಂದೊಳ್ಳೆ ಗುರು ಇದ್ದಂಗೆ, ಒಂದು ವಾರ್ಷಿಕ ಪರೀಕ್ಷೆಗೆ ಒಂದೊಳ್ಳೆ ದಿಕ್ಸೂಚಿ ಇದ್ದ ಹಾಗೆ. ಹಾಗಾಗಿ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ, ಮಂಡಳಿಯಿಂದ ಬಿಟ್ಟಂಥ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಚೆನ್ನಾಗಿ ಸ್ಟಡಿ ಮಾಡಿಬಿಟ್ರೆ ಅದೇ ಮಾದರಿಯಲ್ಲಿ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬಂದಿರ್ತೈತಿ. ಹಾಗಾಗಿ ಈಗಾಗಲೇ ನಿಮ್ಮ ಬಳಿ ನಾಲ್ಕು ಮಂಡಳಿಯ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಒಂದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, ಒಟ್ಟು ಐದು ಪ್ರಶ್ನೆ ಪತ್ರಿಕೆ ಲೇಟೆಸ್ಟ್ ಇದಾವೆ ನಿಮಗೆ. ಆ ಐದು ಪ್ರಶ್ನೆ ಪತ್ರಿಕೆಯಲ್ಲಿನ ಒಂದಂಕದ ಪ್ರಶ್ನೆಗಳನ್ನ, ಬಹು ಆಯ್ಕೆ ಪ್ರಶ್ನೆಗಳನ್ನ ಫಸ್ಟ್ ಬಿಡಿಸೋಣ. ತದನಂತರ ನೇರವಾಗಿ ಉತ್ತರ ಬರೆಯುವಂಥ ಪ್ರಶ್ನೆ, ಒಟ್ಟಾರೆಯಾಗಿ ಎಲ್ಲ ಒಂದಂಕ ಸಮಸ್ಯೆಗಳನ್ನ ಬಿಡಿಸುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಮಂಡಳಿಯಿಂದ ಬಿಟ್ಟಂಥ ಒಂದನೇ question paper, model question paper ಒಂದರೊಳಗಿರುವಂಥ ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸೋಣ. ಮೊದಲನೇ ಪ್ರಶ್ನೆ, ಪೈ ಸ್ಕ್ವೇರ್ ಇಂಟು ಟು ಮತ್ತು two raised five into five ರ ಮಸಾವು. ಇಲ್ಲಿ ಮಸ ಅಂದ್ರೆ ಕಾಮನ್ ಇದ್ದಾಗ ಕಡಿಮೆ ಘಾತಾಂಕ. ಇಲ್ಲಿ ಐದು ಕಾಮನ್ ಐತಿ, ಎರಡು ಕೂಡ ಕಾಮನ್ ಐತಿ. ನೋಡಿ, ಎರಡು ಇಲ್ಲಿ ಐತಿ, ಇಲ್ಲಿ ಐತಿ. ಕಾಮನ್ ಇದ್ದಾಗ ಕಡಿಮೆ ಘಾತಾಂಕ ಕನ್ಸಿಡರ್ ಮಾಡ್ಬೇಕು. ಐದು ಇಲ್ಲಿ ಐತಿ, ಇಲ್ಲಿ ಐತಿ. ಕಾಮನ್ ಇದ್ದಾಗ ಕಡಿಮೆ ಘಾತಾಂಕ ಅಂದ್ರೆ ಐದು. ಹಾಗಾಗಿ ಟೂ ಇಂಟು ಫೈವ್, ಇದು ಇದರ ಮಸ. ಆಪ್ಷನ್ ಎ ಸರಿ ಉತ್ತರ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಸರಿ ಉತ್ತರ ಯಾವುದಂದ್ರೆ n into n plus one upon two, option C ಸರಿ ಉತ್ತರ. ಇಲ್ಲಿ a one x plus b one y plus c one is equal to zero ಮತ್ತು a two x plus b two y plus c two is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭವು ಉಂಟಾಗೋದಿಲ್ಲ ಅಂತ ಕೇಳಿದಾರೆ. A one upon a two is not equal to b one upon b two, ಇದು ಉಂಟಾಗ್ತತಿ. ಯಾಕಂದ್ರೆ ಇಲ್ಲಿ ನಕ್ಷೆಗಳು ಛೇದಿಸ್ತವು, ಹಾಗಾಗಿ ಇದು ಸಂದರ್ಭ ಉಂಟಾಗ್ತತಿ. A one upon a two equal to b one upon b two not equal to c one upon c two ಆಗಿದ್ರೆ ಆ ಸಮೀಕರಣಗಳ ನಕ್ಷೆಗಳು ಈ ಥರ ಸಮಾಂತರ ಆಗ್ತವೆ, ಪ್ಯಾರಲೆಲ್ ಆಗ್ತವೆ. ಹಾಗಾಗಿ ಇದು ಕೂಡ ಸಂದರ್ಭ ಉಂಟಾಗ್ತತಿ. A one upon a two equal to b one upon b two equal to c one upon c two, ಮೂರು ಸಮ ಇದ್ರೆ ಒಂದು ಸಮೀಕರಣ ನಕ್ಷೆ ಇನ್ನೊಂದು ಸಮೀಕರಣ ನಕ್ಷೆ ಮೇಲೆ ಐಕ್ಯ ಆಗ್ತತಿ. ಹಾಗಾಗಿ ಇದು ಕೂಡ ಸಂಭವಿಸುವಂಥ ಸಂದರ್ಭ. ಲಾಸ್ಟ್ ಒನ್ ಇದೆ ನೋಡಿ, a one is equal to a two, b one is equal to b two, ಈ ಸಂದರ್ಭ ಉಂಟಾಗೋದಿಲ್ಲ. ಹಾಗಾಗಿ ಯಾವುದು ಉಂಟಾಗೋದಿಲ್ಲ ಅಂತ ಕೇಳಿದರೆ ಆಪ್ಷನ್ ಡಿ ಕರೆಕ್ಟ್. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನಕ್ಷೆಯಲ್ಲಿ ಕೊಟ್ಟಿರುವ y equal p of x ಬಹುಪದೋಕ್ತಿ ಹೊಂದಿರೋ ಶೂನ್ಯತೆಗಳ ಸಂಖ್ಯೆಯು. ನೋಡಲಿ, ಶೂನ್ಯತೆಗಳ ಸಂಖ್ಯೆ ಹೆಂಗೆ ಕಂಡುಹಿಡಿತೇವೆ? ಯಾವುದೇ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯನ್ನು ನಾವು ಈ ಬಹುಪದೋಕ್ತಿಯ ನಕ್ಷೆ ಎಕ್ಸ್ ಅಕ್ಷವನ್ನು ಎಷ್ಟು ಕಡೆ ಛೇದಿಸೈತಿ? ಒಂದು, ಎರಡು, ಮೂರು, ಮೂರು ಕಡೆ ಛೇದಿಸೈತಿ. ಹಾಗಾಗಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಆಪ್ಷನ್ ಬಿ ಮೂರು. ಐದನೇ ಪ್ರಶ್ನೆ, x into x plus two is equal to six, ಇದು ಯಾವ ಸಮೀಕರಣ ಅಂತ ಹೇಳಿದಾರೆ. X into x plus two is equal to six, x into x x square plus x into two two x plus six ಈ ಕಡೆ ತೊಗೊಂಡ್ರೆ ಮೈನಸ್ ಎಕ್ಸ್ ಏನಾಯ್ತದೆ? ವರ್ಗ ಸಮೀಕರಣ ಆಯಿತು. ಹಾಗಾಗಿ ಆಪ್ಷನ್ ಬಿ ವರ್ಗ ಸಮೀಕರಣ ಸರಿ ಉತ್ತರ. ಚಿತ್ರದಲ್ಲಿ ತ್ರಿಭುಜ PQR ಸಮರೂಪಿ ತ್ರಿಭುಜ ABC ಆಗಿದೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿಯು ಅಂತ ಕೇಳಿದ್ದಾರೆ. ಈ ತ್ರಿಭುಜ ಯಾವ ಥರ ಐತಲ್ಲ, ಅದೇ ಥರ ನಾವು ಇನ್ನೊಂದು ತ್ರಿಭುಜ ಇದು ಬಾಜು ಇಲ್ಲಿ ಹಾಕ್ಕೊಂಡು ಇದನ್ನು ಇಲ್ಲಿ ಹಾಕ್ಕೊಳ್ಳೋಣ. ಈಗ ಎದ ಅನುರೂಪ ಕೋನ ಇಲ್ಲಿ ಒಂದೇ ಮಾರ್ಕ್ ಮಾಡಿದ್ರೆ ಇದು ಇ. ನೆಕ್ಸ್ಟ್ ಇಲ್ಲಿ ಎರಡು ಮಾರ್ಕ್ ಮಾಡಿದರೆ, ಎರಡು ಮಾರ್ಕ್ ಮಾಡಿದ್ದು ಯಾವುದು? ಆರ್. ಹಾಗಾಗಿ ಸಿದ ಅನುರೂಪ ಕೋನ ಆರ್ ಆಕತಿ. ಇಲ್ಲಿ ಸಿ ಐತಂದ್ರೆ ಇದು ಆರ್ ಇಡನ್. ಎಸ್, ನೆಕ್ಸ್ಟ್ ಉಳಿದದ್ದು ಒಂದು ಯಾವುದು? ಪಿ ಇದೆ, ಸಾರಿ, ಪಿ. ಇದು ಪಿ ಇದೆ, ಇದು ಆರ್, ಇದು ಕ್ಯೂ. ಈ ನೋಡಿ, ತ್ರಿಭುಜ ಎರಡು ಸೇಮ್ ಕಾಣಾಕ್ತಾವೆ. ಈ ಕೋನಕ್ಕೆ ಈ ಕೋನ ಅನುರೂಪ, ಇದು ಇದು ಅನುರೂಪ. ಆಟೋಮೆಟಿಕಲಿ ಅನುರೂಪ ಭಾಗಗಳ ಜೋಡಿ AB upon PQ, BC upon QR, AC upon PR. Easy ಗೊತ್ತಾಗುತ್ತೆ. ಪಿ ಕ್ಯೂ ಮತ್ತು ಎ ಬಿ, ಎ ಬಿ ಮತ್ತು ಪಿ ಕ್ಯೂ ಸರಿ ಉತ್ತರ, ಆಪ್ಷನ್ ಎ ಕರೆಕ್ಟ್. ಏಳನೇ ಪ್ರಶ್ನೆ, sine square A minus cos square A ಇದಕ್ಕೆ ಸಮನಾಗಿದೆ, ಇದಕ್ಕೆ ಸಮವಾಗಿದೆ ಅಂತ ಹೇಳಿದ್ದಾರೆ. Sine square A minus cos square A ಈ ಥರ ಕೊಟ್ಟಿದ್ದಾರೆ. ಇದು ಎದಕ್ಕೆ ಸಮ ಅಂತ ಹೇಳಿದ್ದಾರೆ. ನಾ ಸೈನ್ ಸ್ಕ್ವೇರ್ ಎ ಇದ್ದಲ್ಲಿ ಏನು ಬರಿತೀನಿ? One minus cos square A ಅಂತ ಬರಿತೀನಿ. ಸೈನ್ ಸ್ಕ್ವೇರ್ ಅಂದರೆ one minus cos square A, minus cos square A ಇದ್ದಲ್ಲಿ cos square A as it is, one as it is, minus cos square A minus cos square A minus two cos square A ಆಗ್ತದೆ. ಹಾಗಾಗಿ ಯಾವುದು ಸರಿ ಉತ್ತರ? Option B, one minus two cos square A ಸರಿ ಉತ್ತರ. ಎಂಟನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಯಾವಾಗಲೂ ಒಂದಾಗಿರ್ತೈತಿ, ಎಲ್ಲ ಸೇರಿ ಒಂದಾಗಿರ್ತದೆ. Option one, option C correct. ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ, ಕ್ವಶನ್ ಪೇಪರ್ 2. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ. ನೋಡಿ, ವೃತ್ತದ ಪರಿಧಿ ಇದರ ಮೇಲೆ ಒಂದು ಬಿಂದುವಿನಲ್ಲಿ ಅಂತ ಹೇಳಿದ್ದಾರೆ. ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಗಳ ಸಂಖ್ಯೆ ಅಂದರೆ ಒಂದು ಮಾತ್ರ ಎಳೆಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆಪ್ಷನ್ ಡಿ ಒಂದು ಸರಿ ಉತ್ತರ. ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಅಂದರೆ ಎ ಬಿಗಳ ಮಸ ಮತ್ತು ಲಸ ಇವುಗಳಿಗಿರುವ ಸರಿಯಾದ ಸಂಬಂಧ, ಅಂದರೆ ಎರಡು ಸಂಖ್ಯೆ ಮತ್ತು ಅವುಗಳ ಮಸ ಲಸಗಳಿಗಿರುವ ಸಂಬಂಧ ಏನಂತ ಕೇಳಿದಾರೆ. ಸರಿ ಉತ್ತರ ಯಾವುದಂದ್ರೆ ಮಸ, ಎರಡು ಸಂಖ್ಯೆಗಳ ಮಸ ಎರಡು ಸಂಖ್ಯೆಗಳ ಲಸಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತೈತಿ. ಹಾಗಾಗಿ ಆಪ್ಷನ್ ಬಿ ಕರೆಕ್ಟ್. ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಮಸ ಆ ಎರಡು ಸಂಖ್ಯೆಗಳ ಲಸಗಳ ಗುಣಲಬ್ಧಕ್ಕೆ ಸಮ ಇರ್ತೈತಿ. ಮೂರನೇ ಪ್ರಶ್ನೆ, a one x plus b one y plus c one is equal to zero ಮತ್ತು a two x plus b two y plus c two is equal to zero ರೇಖಾತ್ಮಕ ಸಮೀಕರಣಗಳಲ್ಲಿ a one upon a two is not equal b one upon b two ಆದಾಗ ಸಮೀಕರಣಗಳು ಹೊಂದಿರೋ ಪರಿಹಾರಗಳ ಸಂಖ್ಯೆ ಕೇಳಿದ್ದಾರೆ. ಅಂದರೆ ಈ ಥರ ಇದ್ದಾಗ ನಕ್ಷೆಗಳು ಛೇದಿಸ್ತವು. ಛೇದಿಸಿದ್ರೆ ಇದನ್ನು ನೀವು ಎಕ್ಸ್ ಅಕ್ಷಕ್ಕೆ ಕೇಳಿದ್ರೆ, ಇದನ್ನು ವೈ ಅಕ್ಷಕ್ಕೆ ಕೇಳಿದ್ರೆ ಎಕ್ಸ್ ಬೆಲೆನೂ ಒಂದು ಬರ್ತೈತಿ, ವೈ ಬೆಲೆನೂ, ಅಂದರೆ ಎರಡು ಒಂದೊಂದು ಬೆಲೆ ಇರೋದು. ಅಂದ್ರೆ ಅನನ್ಯ ಪರಿಹಾರ ಅಥವಾ ಏಕೈಕ ಪರಿಹಾರ. ಪರಿಹಾರಗಳ ಸಂಖ್ಯೆ ಒಂದು, ಆಪ್ಷನ್. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು ತ್ರೀ ಎನ್ ಮೈನಸ್ ಒನ್ ಆದಾಗ, ಅಂದರೆ ಎಂಟನೇ ಪದ, a n is equal to three n minus one ಐತಿ. ಎಂಟನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಎಂಟು ತುಂಬಬೇಕು. ತ್ರೀ ಇಂಟು ಎನ್ ಇದ್ದಲ್ಲಿ ಎಂಟು ಮೈನಸ್ ಒಂದು, ಮೂರೆಂಟ್ಲಿ 24 ಮೈನಸ್ ಒಂದು ಅಂದ್ರೆ 23. ಎಂಟನೇ ಪದ 23.
P of x is equal to x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಇದು ನೋಡ್ರಿ, ಒಂದು ಚರಾಕ್ಷರದ ಗರಿಷ್ಠ ಘಾತಾಂಕ 3 ಆಗಿದ್ರೆ ಇದು ಘನ ಬಹುಪದೋಕ್ತಿ, ಕ್ಯೂಬಿಕ್ ಪಾಲಿನಾಮಿಯಲ್. ಹಾಗಾಗಿ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ 3 ಆಗಿರ್ತೈತಿ. ಇಲ್ಲಿ ಆಪ್ಷನ್ ಎ 3 ಸರಿಯಾದ. ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ ಕೊಟ್ಟಿದ್ದಾರೆ ಮತ್ತು ಎತ್ತರ ಕೊಟ್ಟಾರ, ಆದರೆ ಅದರ ಪಾದದ ವಿಸ್ತೀರ್ಣ. ಸಿಲಿಂಡರ್ನ ಘನಫಲ ವಿ is equal to 1540 centimetre cube ಅಂತ ಕೊಟ್ರೆ, ಎತ್ತರ ಕೊಟ್ಟಿದ್ದಾರೆ ಎಷ್ಟು? 10 ಅಂತೇಳಿ. ಪಾದದ ವಿಸ್ತೀರ್ಣ ನೋಡಲಿ, ಪಾದದ ವಿಸ್ತೀರ್ಣ ಅಂದ್ರೆ ಸಿಲಿಂಡರ್ನ ಪಾದ ಯಾವ ಥರ ಇರ್ತೈತಿ? ಸಿಲಿಂಡರ್ ಪಾದ ವೃತ್ತಾಕಾರ ಇರ್ತೈತಿ. ಹಾಗಾಗಿ ಪಾದದ ವಿಸ್ತೀರ್ಣ ಅಂದ್ರೆ ನಿಮಗೆ ಗೊತ್ತಿರಲಿ, ಏರಿಯಾ ಆಫ್ ಬೇಸ್, ಪಾದದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಆಗುತ್ತೆ, ಪೈ ಆರ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಘನಫಲ ಅಂದ್ರೆ pi r square h, pi r square h. ಇಲ್ಲಿ ವಿ ಘನಫಲ ಅಂದ್ರೆ 1540 ಅಂತ ಕೊಟ್ಟಿದ್ದಾರೆ. R square as it is ಬರೆಯೋಣ. ಈ ಎಚ್ಚನ್ನು ಈ ಕಡೆ ತೊಗೊಂಬರೋಣ. ಎಚ್ ಅಂದ್ರೆ ಎಷ್ಟಿದೆ? 10. 10 ಇಲ್ಲಿ ತೊಗೊಂಬರೋಣ. ಅಂದರೆ ಎಷ್ಟಾಯಿತು? Pi r square is equal to 154 centimetre square. ನೋಡಿ, ಎಷ್ಟು ಸಿಂಪಲ್ ಐತಿ. ಘನಫಲ ಕಂಡುಹಿಡಿ ಸೂತ್ರ ಬರ್ಕೊಂಡು, ಘನಫಲ ಕೊಟ್ಟರೆ 1540. ನಾವು ಕಂಡುಹಿಡಬೇಕಾದ್ರೆ ಪೈ ಆರ್ ಸ್ಕ್ವೇರ್ದು ಅಷ್ಟ. ಇಲ್ಲಿ ಪೈ ಬೆಲೆ 22 ಏಳು ಅಂಶ ತುಂಬ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಮ ಬೆಲೆ ಬೇಕಾಗಿರೋದು ಪೈ ಆರ್ ಸ್ಕ್ವೇರ್ದು. Pi r square as it is ಇಟ್ಟು ಎಚ್ ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತದೆ. ಎಚ್ ಅಂದ್ರೆ 10, 1540ಕ್ಕೆ 10ರಿಂದ ಭಾಗಿಸಿದ್ರೆ 154. ಆಪ್ಷನ್ ಸಿ 154 ಸೆಂಟಿಮೀಟ್ರ್ ಸ್ಕ್ವೇರ್. ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ. Sigma F I X I upon sigma F I, option A correct. 1 minus tan square 45 plus upon 1 plus tan square 45, ಅದಕ್ಕೆ ಸಮನಾದದ್ದು ಎಷ್ಟಂತ ಕೇಳಿದ್ದಾರೆ. 1 ಮೈನಸ್ ಟ್ಯಾನ್ 45 ಅಂದ್ರೆ 1, 1 ಸ್ಕ್ವೇರ್ ಆಗುತ್ತೆ ಇದು. 1 ಪ್ಲಸ್ ಟ್ಯಾನ್ 45 ಅಂದ್ರೆ 1, 1 ಸ್ಕ್ವೇರ್ ಆಗುತ್ತೆ. This implies 1 minus 1 square ಅಂದ್ರೆ 1 ಅಪಾನ್ 1 ಸ್ಕ್ವೇರ್ ಅಂದ್ರೆ 1, 0 ಅಪಾನ್ 1 ಅಂದ್ರೆ 0, 0 ಬಂತು ಉತ್ತರ. ಬಟ್ ಇಲ್ಲಿ 0 ಅಂತ ಡೈರೆಕ್ಟ್ ಕೊಟ್ಟಿಲ್ಲ ಅವರು. ಇದು ಸರಿ ಉತ್ತರ ಯಾವ್ದಾಗತ್ತಂದ್ರೆ ಉತ್ತರ ನಮ್ಗೆ 0 ಬರಬೇಕು. ಸೈನ್ 0 ಅಂದ್ರೆ 0 ಇದು. ಹಾಗಾಗಿ ಉತ್ತರ 0 ಅಂದ್ರೆ ಸೈನ್ 0 ಬರ್ತದೆ. Option D sine 0 correct. Cos 0 ಅಂದ್ರೆ 1, ಸೈನ್ 45 ಅಂದ್ರೆ 1/√2, ಟ್ಯಾನ್ 90 ಅಂದ್ರೆ 0 ಅಲ್ಲ. So sine 0 is 0, sine 0 correct. Yes, ಇಲ್ಲಿ ಎರಡನೇ ಕ್ವಶನ್ ಪೇಪರ್ ಮುಗೀತು. ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆ, 90ರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವು ಅಂತ ಕೇಳಿದಾರೆ. 90, ಈ 90ನ್ನು ನೀವು ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ರಿ. ಎರಡು ನಲ್ವತ್ತೈದಲೇ ಮೂರ ಹದಿನೈದಲೆ, ಮೂರ ಐದಲೆ, ಐದು ಒಂದಲೆ. ಅಂದ್ರೆ ಏನಾಯ್ತದ? 90 is equal to two into three, ಎರಡು ಸರಿ ಐತಿ, three square into five, two into three square into five. 90ರ ಅವಿಭಾಜ್ಯ ಅಪವರ್ತನ two into three square into five. ಇಲ್ಲೈತೆ ನೋಡಿ, two into three into three into five, option C correct. A one x plus b one y plus c one is equal to zero ಮತ್ತು a two x plus b two y plus c two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಸಮಾಂತರ ಆದಾಗ ಯಾವ ಸಂಬಂಧ ಕರೆಕ್ಟ್ ಅಂದ್ರೆ a one upon a two, b one upon b two ಸಮ ಇರ್ತೈತಿ, c one upon c ಟೂಕ ಸಮ ಇರೋದಿಲ್ಲ. ಮೂರು ಸಮ ಇದ್ರೆ ಐಕ್ಯ ಆಗ್ತಾವೆ, ಒಂದಕ್ಕೊಂದು ಸಮ ಇಲ್ಲ ಅಂದ್ರೆ ಛೇದಿಸ್ತಾವೆ. ಇದು ಸಂಬಂಧ, ಆಪ್ಷನ್ ಬಿ ಕರೆಕ್ಟ್. ಮೂರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3 0, -1 -5, 0 -6 ಹಾಗೂ 2 0 ಈ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳೆಷ್ಟು? ಈಗ ನೀವು ಈ ಥರ ಗ್ರಾಫ್ ಹಾಕ್ತಿರಲ್ಲ, ಇದು ಎಕ್ಸ್, ಎಕ್ಸ್ ಡ್ಯಾಶ್, ಇದು ವೈ, ವೈ ಡ್ಯಾಶ್. ಇಲ್ಲಿ ನೀವು ಈ ಬಿಂದುಗಳನ್ನು ಗುರುತಿಸ್ತೀವಿ. -3 0, ಈಗ ಎಕ್ಸ್ ಬೆಲೆ -3 ಅಂದರೆ ಇಲ್ಲೆಲ್ಲೋ ಬರುತ್ತೆ -3, ಇಲ್ಲೇ ಗುರುತಿಸ್ತೀರಿ ಇದನ್ನು. -1 -5, -1 ಅಂದ್ರೆ ಇಲ್ಲಿ, -5 ಅಂದರೆ ಇಲ್ಲೆಲ್ಲೋ ಬರುತ್ತೆ. ಹಿಂಗೆ ಈ ಥರ ಒಂದು ಗ್ರಾಫ್ ಬರುತ್ತೆ. ಗ್ರಾಫ್ ಹಾಕಿ ಈ ನಕ್ಷೆ ಎಕ್ಸ್ ಅಕ್ಷವನ್ನು ಎಷ್ಟು ಕಡೆ ಛೇದಿಸಿರ್ತೈತಿ, ಎರಡು ಕಡೆ, ಆ ಎರಡು ಶೂನ್ಯತೆಗಳು ಸಿಗ್ತಾವೆ. ಇದು ಲೆಂದಿ ಮೆಥಡ್ ಆಗುತ್ತೆ. ಬಟ್ ನೀವು ಡೈರೆಕ್ಟಾಗಿ ಶೂನ್ಯತೆ ಕಂಡುಹಿಡಿಬೇಕಾದ್ರೆ ಈ ಕೊಟ್ಟಿರೋ ಬಿಂದುಗಳಲ್ಲಿ ವಾಯ್ ಬೆಲೆ ಯಾವ್ದು ಜೀರೋ ಆಗೈತಿ ನೋಡ್ರಿ. ಈ ಬಿಂದುವಿನ ವಾಯ್ ಬೆಲೆ ಜೀರೋ ಆಗೈತಿ, ಇದು ಜೀರೋ ಆಗೈತಿ. ಹಾಗಾಗಿ ಇಲ್ಲಿ ಎಕ್ಸ್ ನಿರ್ದೇಶಾಂಕ ಏನಾಗೈತಿ? -3, ಇಲ್ಲಿ ಟು. ಹಾಗಾಗಿ ಇವು ಎರಡು ಏನಾಗ್ತಾವೆ ನಮಗೆ? ಶೂನ್ಯತೆಗಳಾಗಿ ಸಿಗ್ತಾವೆ. ಯಾವುದಾಗ ಸರಿ ಉತ್ತರ? ನೀವು ಪೂರ್ತಿ ಗ್ರಾಫ್ ಹಾಕೋ ಬದಲು ಯಾವ ಬಿಂದುವಿನ ನಿರ್ದೇಶಾಂಕದಲ್ಲಿ ವಾಯ್ ಬೆಲೆ ಸೊನ್ನೆ ಆಗೈತಿ, ಆ ಎರಡು ಬಿಂದು ಕನ್ಸಿಡರ್ ಮಾಡಿ ಅದರ ಎಕ್ಸ್ ಬೆಲೆಯನ್ನು ಬರ್ಕೊಂಬಿಟ್ರೆ ನಮಗೆ ಶೂನ್ಯತೆಗಳು ಸಿಗುತ್ತೆ, ಆಪ್ಷನ್ ಡಿ. ಸಮಾಂತರ ಶ್ರೇಣಿಯಲ್ಲಿ a n is equal to n minus one ಆದಾಗ ಸಾಮಾನ್ಯ ವ್ಯತ್ಯಾಸವು a n is equal to two n minus one. First ಎರಡು ಪದ ಕಂಡು ಹಿಡ್ಕೊಂಡು ಎನ್ ಇದ್ದಲ್ಲಿ ಒಂದಿಟ್ಟು ಎರಡೊಂದೇ ಎರಡು, ಮೈನಸ್ ಒಂದು ಅಂದ್ರೆ ಒಂದು ಬರ್ತೈತಿ. ಎನ್ ಇದ್ದಲ್ಲೇ ಎರಡು ಇಡೋಣ. ಎನ್ ಇದ್ದಲ್ಲಿ ಎರಡು ಇಟ್ಟರೆ two into two minus one, ಎರಡು ಎರಡು ನಾಲ್ಕರ ಒಂದು ಕಳೆದ್ರೆ ಮೂರು, ಒಂದು ಮೂರು, ಈ ಥರ ಬಂತಿದೆ ಶ್ರೇಣಿ. ಸಾಮಾನ್ಯ ವ್ಯತ್ಯಾಸ ಅಂದರೆ a two minus a one, d is equal to a two minus a one. ಮೂರಾಗ ಒಂದು ಕಳೆದ್ರೆ ಎರಡು ಬರ್ತದೆ. ಹಾಗೆ ಡಿ ಎರಡು, ಎ ಎರಡು ಸರಿ ಉತ್ತರ. 4 2 -2 6 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕಗಳು. ಡೈರೆಕ್ಟ್ ಇದನ್ನು x one y one two y two ಅಂತ ತಗೊಂಡು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ x two plus x one upon two y two plus y one upon two, ಈ ಸೂತ್ರ.
X two ಅಂದ್ರೆ ಎಕ್ಸ್ ಒನ್ ಅಂದ್ರೆ -4 upon 2, y two ಅಂದ್ರೆ 6, ವೈ ಒನ್ ಅಂದ್ರೆ 2 ಅಪಾನ್ 2. ಸಿಂಪ್ಲಿಫೈ ಮಾಡೋಣ. ಇದು plus into minus minus, minus ಎರಡು ಮೈನಸ್ ನಾಲ್ಕು ಅಂದ್ರೆ ಮೈನಸ್ ಆರು ಅಪಾನ್ ಎರಡು ಆಗ್ತೈತಿ. ಆರು ಎರಡು ಎಂಟು ಅಪಾನ್ ಎರಡು, ಎರಡೊಂದಲೇ ಎರಡು ಮೂರಲೇ, ಎರಡೊಂದಲೇ ಎರಡು ನಾಲ್ಕಲೇ, ಏನು ಬಂತಿದೆ? ಮೈನಸ್ ತ್ರೀ ಫೋರ್. ಇದು ಸರಿಯಾದ ಮೈನಸ್ ತ್ರೀ ಫೋರ್. ಹಾಂ, ಆಪ್ಷನ್ ಬಿ ಕರೆಕ್ಟ್ ಇದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, Tan theta is equal to 1 ಆದರೆ ಸೆಕ್ ಟೀಟಾ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. Square theta is equal to 1 plus tan square theta, ಇದು ಸ್ಟ್ಯಾಂಡರ್ಡ್ ಫಾರ್ಮುಲಾ. ನಮಗೆ ಸೆಕ್ ಟೀಟಾ ಬೇಕು. ಸೊ ಹಾಗಾಗಿ ನಾವು ಈ ಸ್ಕ್ವೇರ್ ತೆಗೆಯೋಣ, ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತೆ 1 plus tan square theta. Sec theta ಅಂದರೆ square root of 1 plus tan square theta. ಈಗ ನಾವು ಟ್ಯಾನ್ ಟೀಟಾ ಬೆಲೆ ತುಂಬೋಣ ಇದ್ರಾಗ. ಒನ್ ಪ್ಲಸ್ ಟ್ಯಾನ್ ಟೀಟಾ ಅಂದರೆ ಒಂದು, ಒಂದು ಸ್ಕ್ವೇರ್ ಅಂದ್ರೆ ರೂಟ್ ಟು ಆಕತಿ. Sec theta is equal to option C root two ಸರಿಯಾದ. ಎಸ್, ಏಳನೇ ಪ್ರಶ್ನೆ, ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸುವಂತೆ ತಯಾರಿಸಲಾಗಿದೆ. ಆಟಿಕೆ ಘನಫಲ ಕಂಡುಹಿಡಿಯುವ ಸೂತ್ರ. ನೋಡಿ, ಇಲ್ಲಿ ಕಂಪ್ಲೀಟಾಗಿ ಈ ಆಕೃತಿ ಯಾವ ಥರ ಕಾಣಕತ್ತೈತಿ ಅದನ್ನ ನೋಡ್ರಿ. ಅರ್ಧಗೋಳದ ಮೇಲೆ ಶಂಕುವನ್ನು ಕೂಡಿಸಿದಾರೆ, ಇದರ ಘನಫಲ ಕೇಳಿದಾರೆ. ಅಂದ್ರೆ ನಾವು ಏನು ಮಾಡೋಕೆ ಇಲ್ಲಿ ಫಸ್ಟ್ ಅರ್ಧಗೋಳದ ಘನಫಲ ಪ್ಲಸ್ ಏನು ಶಂಕುವಿನ ಘನಫಲ. ಅರ್ಧಗೋಳದ ಘನಫಲ 2 by 3 pi r cube, 2 by 3 pi r cube. ಶಂಕುವಿನ ಘನಫಲ 1 by 3 pi r square h. ಇಲ್ಲಿ ಎರಡು ಇದೆ ನೋಡಿ, ಎರಡು ಕೂಡಿಸಿದಾರೆ, ಸರಿ ಐತಿ. ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. Option C correct. S, ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡ ಒಂದು ಆಟದಲ್ಲಿ ಸೋಲೋ ಸಂಭವನೀಯತೆ 0.25 ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ, ಅದನ್ನು ಒಂದರೊಳಗೆ ಮೈನಸ್ ಮಾಡಿಬಿಡು. 1.00 ಒಳಗೆ 0.25 ಮೈನಸ್ ಮಾಡಿಬಿಟ್ರೆ ನಿಮಗೆ 0.75 ಬರ್ತೈತಿ. ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಆಪ್ಷನ್ ಬಿ 0.75. ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ. ಕೆಳಗಿನಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದಂತ, ಸಾರಿ, ಭಾಗಲಬ್ಧ ಸಂಖ್ಯೆ ಕೇಳಿದ್ದಾರೆ. ಭಾಗಲಬ್ಧ ಸಂಖ್ಯೆ ನೋಡಿ, ಇದ್ರದ ಸಂಕ್ಷಿಪ್ತ ರೂಪ, ಸರಳೀಕರಿಸಿದ ರೂಪ 2 ಬರ್ತೈತಿ. ಹಾಗಾಗಿ ಇದು 2 ಅಂದ್ರೆ 2 ಅಪಾನ್ 1 ಅಂತ ಬರಿಬೋದು, ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. ಅಥವಾ ಇದರ ದಶಮಾಂಶ ವಿಸ್ತರಣೆ ಏನಾಗಿರ್ತೈತಿ ಅಂದ್ರೆ ಅಂತ್ಯಗೊಳ್ಳುವ ಆಗಿರ್ತೈತಿ ಅಥವಾ ಅಂತ್ಯಗೊಳ್ಳದೆ ಆವರ್ತವ ದಶಮಾಂಶ ವಿಸ್ತರಣೆ ಆಗಿರ್ತೈತಿ. ಹಾಗಾಗಿ ಆಪ್ಷನ್ ಸಿ ಇದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಬಟ್ ಇವು ಮೂರು ಏನಾಗಿರ್ತವೆ ಅಂದ್ರೆ ಅಂತ್ಯಗೊಳ್ಳದ ಆವರ್ತವಾಗದ ದಶಮಾಂಶ ಆಗಿರ್ತವೆ, non terminating and non recurring. ಚಿತ್ರದಲ್ಲಿ y is equal P of ಎಕ್ಸ್ನ ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆ ನೋಡಿರಿ. ಈ ಬಹುಪದೋಕ್ತಿ ಈ ಎಕ್ಸ್ ಎಕ್ಸ್ ಅನ್ನು ಎಲ್ಲಿ ಛೇದಿಸೇ ಇಲ್ಲ, ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಇರೋದಿಲ್ಲ, 0 ಇರ್ತೈತಿ. Option A 0. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಸಮೀಕರಣವು 2x plus 3y minus 8 is equal 0 ಆದರೆ ಇನ್ನೊಂದು ಸಮೀಕರಣ ಏನಂತ ಕೇಳಿದ್ದಾರೆ. ಅಂದ್ರೆ ಸಮಾಂತರ ರೇಖೆ ಅಂದ್ರೆ ಏನಿರುವ condition a one upon a two, b one upon b two Not equal to c one upon c two ಆಗಿರ್ಬೇಕು. ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ, ಎ ಒನ್ ಎರಡು ಐತಿ, ಟೂ, ಇಲ್ಲಿ ಇದು ತ್ರೀ ಐತಿ, ಇದು ಮೈನಸ್ ಏಟ್ ಐತಿ. ಈಗ ನಮಗೆ ಏನಾಗಬೇಕಂದ್ರೆ ಇಲ್ಲಿ ಕೆಳಗೆ ಒಂದನೇ ಸಮೀಕರಣದ ಹಾಕಿ ನೋಡೋಣ. Four, a two four, b two six, c two minus nine. ಎರಡೊಂದಲೇ ಎರಡೆರಡೇ, ಮೂರೊಂದಲೇ ಮೂರೆರಡೇ, ಇದು ಮೈನಸ್ ಮೈನಸ್ ಕ್ಯಾನ್ಸಲ್. ಏನಾಯಿತು? One upon two equal to one upon two not equal to eight upon nine. ಅಂದ್ರೆ ಸರಿ ಐತೆ, ಅದು ಒಂದನೇದ ಕರೆಕ್ಟ್ ಆಯ್ತು ಇಲ್ಲಿ. ಅಂದರೆ ಈ ಕಂಡೀಷನ್ ಓಕೆ ಆಗ್ಬೇಕಾದ್ರೆ ನಾವು ಈ ಸಮೀಕರಣವನ್ನು ಕನ್ಸಿಡರ್ ಮಾಡಿದಾಗ ಮಾತ್ರ ನಮಗೆ ಈ ಕಂಡೀಷನ್ ಹೋಲ್ಡ್ಸ್ ಗುಡ್ ಆಗುತ್ತೆ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್. ಸಮೀಕರಣ ಆದರ್ಶ ರೂಪ a x square plus b x plus c is equal zero, option C correct. X one y one ನಿರ್ದೇಶಕ ಹೊಂದಿರೋ ಬಿಂದು, ಎಕ್ಸ್ ಟು ವೈ ಟು ನಿರ್ದೇಶಕ ಹೊಂದಿರೋ ಬಿಂದು, ಈ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ x two minus x one whole square plus y two minus y one whole square, option A correct. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ a n is equal to a plus n minus one into d. ಹಂತ ವಿಚಲನಾ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯೋ ಸೂತ್ರ ಏನಂತ ಕೇಳಿದಾರೆ. ಹಂತ ವಿಚಲನಾ ವಿಧಾನದ್ದು ಆಪ್ಷನ್ ಬಿ ಇದೆ, x bar is equal to a plus bracket of sigma f I u I upon sigma f I into h, option B correct. ಕೂಡ ಸರಿಯಾದ ಸಂಬಂಧ ಏನಂತ ಕೇಳಿದ್ದಾರೆ. ಯಾವುದಂದ್ರೆ ಇಲ್ಲಿ ನೀವು ಇದೇ ಥರ ಈ ಥರ ಚಿತ್ರ ನೀವು ಹಾಕ್ಕೊಂಡು ಕರೆಕ್ಟ್ ಅನುರೂಪ ಬಾಹು ಗುರ್ಸಕ್ಕೆ ಗೊತ್ತಾಗ್ತದೆ ನಿಮಗೆ. ಇಲ್ಲಿ ಡಿದ ಅನುರೂಪ ಕೋನ ಯಾವುದಂತ ಪತ್ತೆ ಹಚ್ಚೋಕೆ ಎ, ಹಾಗಾಗಿ ಇದನ್ನು ನಾನು ಇಲ್ಲಿ ಎ ಅಂತ ಬರ್ಕೋತೇನೆ. ಇಲ್ಲಿ ಎರಡು ಮಾರ್ಕ್ ಮಾಡಿದ್ದಾರೆ, ಎರಡು ಮಾರ್ಕ್ ಮಾಡಿದ್ದು ಬಿ, ಇದನ್ನು ನಾನು ಬಿ ಅಂತ ಬರ್ಕೋತೇನೆ. ಉಳಿದದ್ದು ಯಾವುದಂದ್ರೆ ಸಿ ಆಯ್ತು. ಈಗ ನೋಡಿರಿ, ಎದ ಅನುರೂಪ ಕೋನ ಡಿ, ಬಿದ ಅನುರೂಪ ಕೋನ ಇ. ಹಾಗಾಗಿ ಅನುರೂಪ ಬಾಹು ಯಾವುದಕ್ಕತ್ತೆ? ಎ ಬಿ ಅನುರೂಪ ಬಾಹು ಡಿ ಇ, ಬಿ ಸಿ ಅನುರೂಪ ಬಾಹು ಇ ಎಫ್, ಎ ಸಿ ಅನುರೂಪ ಬಾಹು D F, option A correct. ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳ ಒಟ್ಟು 32 ಬಹು ಆಯ್ಕೆ ಪ್ರಶ್ನೆ ಬಿಡಿಸಿದ್ವಿ. ಇಲ್ಲಿಗೆ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.